ಓಡ್ ಬಂದ ಈಗ ನೋಡಿ ನೀಟಾಗಿ
ಏನಪ್ಪ ವಿಡಿಯೋ ಮಾಡ್ಕೊ ಎಲ್ಲಾರು, ಅಲ್ಲಿ ಕಾಣಕಲ್ಲ ಕತ್ಲೆ.
ಓಡ್ ಬಂದ. ಆಟೋ ನಿಲ್ಲಿಸ್ದಂಗೆ ಹೊಡೆದ.
ಹ್ಮ್
ಫಸ್ಟು ಸಬಾಸ್ಟಿನ್ ಹೊಡೆದ, ಬಿದ್ದ ಸಬಾಸ್ಟಿನ್ ಕೆಳಗಡೆ.
ಹ್ಮ್ ಹ್ಮ್
ಸಬಾಸ್ಟಿನ್ ಬಿದ್ದಂಗೆ ಗಂಗೆ ಆಂಟಿ ಬಂದು ತಳ್ಳಿದ್ರು ಅವನ್ನ.
ಹ್ಮ್
ತಳ್ಳ್ದಂಗೆ ಬಿದ್ದೋದ.
ಹ್ಮ್
ಹೊಡೆದ ಇನ್ನೊಂದು ಎರಡು ಏಟು, ಒಂದೇಟು ಸಿದ್ದುಗೆ.
ಯಾರಿಗೆ? ಸಿದ್ದುಗೆ.
ಗಂಗೆ ಆಂಟಿ ತಳ್ದ, ಅವರು ಬಿದ್ದೋರು. ಮೂರನೇ ಏಟು ಹೊಡೆದ, ನಾಲ್ಕು ಏಟು ಹೊಡೆದ,
ಹ್ಮ್ ಅವನಿಗೆ ಚೆನ್ನಾಗಿ ಕತ್ತರಿಸ್ಬಿಟ್ಟವನೆ.
ಕತ್ತರಿಸ್ದ. ಇನ್ನೊಬ್ಬಂಗೆ ಕೊಡ್ಲಿ ಬಿಟ್ಟ ಈಗ ತಲೆಗೆ ಬಿಟ್ಟಂಗೆ ಇವನ್ಯಾರೋ ಎಳ್ಕೊಂಡೋದ ಸೈಡ್ಗೆ, ಅಲ್ಲಿ ಸೈಡ್ಗೆ ಎಳ್ಕೊಂಡೋದ.
ಓ ಅಲ್ಲಿ ಹಾ
ಅವ್ನು ಯಾರು ಅವ್ನು ಗೊತ್ತಿಲ್ಲ.
ಅವನ್ ಯಾರು? ಅವನ್ ಯಾರು? ಕಣ್ಣನ ಅಂತ, ಕಣ್ಣನ ಅಂತ.
ಮೋನಿ ಅಲ್ಲ ಅವನು, ಮೋನಿ ಅಲ್ಲ, ಕಣ್ಣ ಇರ್ಬೇಕು, ಮೋನಿ ಅಲ್ಲ. ಮೋನಿ ಕಲರ್ ಶರ್ಟ್ ಹಾಕಿದ್ದ.
ಕಣ್ಣ ಕಣ್ಣ ಅನಿಸ್ತಾ ಅದೇ ನನಗೆ ಯಾಕೋ.
ನನಗೆ ನಮ್ಮ ಮನೆಯವರೇ ಆಧಾರ ಸರ್, ಯಾರಿಲ್ಲ ನನಗೆ. ಮಕ್ಕಳು ಮರಿ ಯಾರಿಲ್ಲ ಸರ್, ಒಬ್ಬರೇ ಇದ್ದಿದ್ದು ನಾನು, ಅವರಿಬ್ಬರೇ ಇದ್ದಿದ್ದು ಸರ್. ನಿನ್ನೆ ಬೆಳಗ್ಗೆ ಹೇಳ್ಬಿಟ್ಟದ್ರು ಸರ್, ನೀನು ಕೂಲಿ ಮಾಡೋಕೆ ಹೋಗ್ಬೇಡ, ನಾನು ತಂದು ಕೊಡ್ತೀನಿ, ನಿನ್ನ ಮನೇಲಿರಪ್ಪ ಅಂತ ಹೇಳಿದ್ರು ಸರ್. ಸಾಯಂಕಾಲನೂ ಬಂದೆಲ್ಲ ಮಾತಾಡಿದ್ರು ಸರ್. ನನಗೆ ಅಂತ ಹಿಡ್ಕೊಂಡೆಲ್ಲ ಹೇಳಿದ್ರು ಸರ್, ಬೇಡ ಕಣಪ್ಪ ನೀನು ಕೆಲ್ಸಕ್ಕೆ ಹೋಗ್ಬೇಡ, ನಾನು ದುಡ್ಡು ಕೊಡ್ತೀನಿ ಅಂತ. ನಾನು ಕೆಲ್ಸಕ್ಕೆ ಹೋಯ್ತಾ ಇದ್ದೆ, ಬೇಡ ಅಂತ ಬಿಡಿಸಿದ್ರು. ಮನೇಲೇ ಇದ್ದು ಇವರಿಬ್ಬರು ಬಂದರು. ಬಂದಾಗ ನಾನು ಊಟ ಮಾಡಬೇಕು ಅಕ್ಕ, ಚಿಕ್ಕಮ್ಮ ನನಗೆ ಅನ್ನ ಮಾಡಿಕೊಡು ಅಂತ ಹೇಳ್ದ. ಅನ್ನ ಮಾಡಿ ಇಟ್ಟಿದ್ದೆ. ಸಾಂಬಾರು ಬಿಸಿ ಮಾಡೋಕ್ಕೆ ಅಂತ ಒಳಗಡೆ ಹೋದೆ, ಸಾಂಬಾರು ಬಿಸಿಗೆ ಇಟ್ಟಿಲ್ಲ, ಏನೋ ಸೌಂಡ್ ಬತ್ತಲ್ಲ ಅಂತ ಹೊರಗೆ ಓಡಿ ಬಂದೆ ನಾನು. ಬಂದು ನೋಡ್ಬೇಕಾದ್ರೆ ಇವ್ರಿಗೆ ಜಾಸ್ತಿ ಏಟು ಬಿದ್ದು ಇವ್ರಿಗೆ ಏನಿಲ್ಲ, ಬಿದ್ದೋಗಿದ್ರು ಕೆಳಗಡೆನೆ. ಕೆಳಗಡೆ ಬಿದ್ದೋದಾಗ ಪುನಃ ನಾನು ಹೋಗಿ ತಳ್ದೆ ಅವನ್ನ, ಯಾಕೆ ಹೊಡಿತಿ ಅಂತ ಕೊಡ್ಲಿ ಕಿತ್ಕೊಳಕ್ಕೆ ಹೋದೆ, ಕೊಡ್ಲಿ ನನ್ನ ತೆಗ್ದೆ ದೂರ ನೂಕ್ತ. ನೂಕ್ಬಿಟ್ಟು ಪುನಃ ಬಂದು ಕತ್ತಿ ಕೊಡ್ಲಿ ತಗೊಂಡು ಇಲ್ಲಿಗೆ ಹೊಡೆದು.
ಎಲ್ರಿಗೂ ನಮಸ್ಕಾರ. kathahandaraಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಹಿರಿಯರು ಹೇಳ್ತಾರೆ ಕೋಪದ ಕೈಯಲ್ಲಿ ಬುದ್ಧಿ ಕೊಡಬಾರ್ದು ಅಂತ. ಆದರೆ ಇಲ್ಲಿ ಕೋಪದ ಕೈಯಲ್ಲಿ ಬುದ್ಧಿ ಕೊಟ್ಟು ಎರಡು ಹೆಣ ಬಿದ್ದಿದ್ದಾವೆ. ಈ ಪ್ರಕರಣವನ್ನು ನೀವು ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಕೇವಲ 3,000 ರೂಪಾಯಿಗೆ ಎರಡು ಹೆಣಗಳು ಬೀಳ್ತವೆ. ಈ ಏರಿಯಾನ ಒಂದ್ಸರಿ ನೀವು ನೋಡಿ ಯಾವ ಸ್ಥಿತಿಯಲ್ಲಿ ಇದೆ ಅಂತ ಈ ನೋಡಿದ್ರೆ ನಿಮ್ಗೆ ಅನ್ಸ್ಬೋದು. ಇದು ಇನ್ನೂ ಅಭಿವೃದ್ಧಿನ ಹೊಂದ್ತಾ ಇರುವಂಥ, ಈಗ ತಾನೇ ತಾಲೂಕು ಅಂತ ಗುರುತಿಸ್ಕೊಂಡಿರುವ kushalanagaraಕ್ಕೆ ಹೊಂದ್ಕೊಂಡಿರೋ ಅಂಥ ಒಂದು ಪುಟ್ಟ ಗ್ರಾಮ ಕೂಡುಮಂಗ್ಳೂರು ಬಸವೇಶ್ವರ ಬಡಾವಣೆ. ಎಲ್ಲರೂ ಇಲ್ಲಿರೋರೆಲ್ಲ ಕೂಲಿ ಮಾಡ್ಕೊಂಡು ತಿನ್ನೋ ಅಂಥ ಜನ. ಆದರೆ ಈ ಹೊಂದಾಣಿಕೆಯಲ್ಲಿ ಹೋಗ್ಬೇಕಾದಂಥವ್ರು ಇವತ್ತು ಸಾವಿನ ಮನೆಯನ್ನ ತಲುಪಿದ್ದಾರೆ. ಅಲ್ಲಿ ನಿಮಗೆ ನೋಡ್ತಾ ಇದ್ದೀರಾ, ಪೊಲೀಸವರು ಬಂದು ಈ ಬ್ಯಾರಿಕೇಡ್ ಎಲ್ಲ ಹಾಕ್ಬಿಟ್ಟು ಹೋಗಿದ್ದಾರೆ. ಅದೇ ಜಾಗದಲ್ಲಿ ನಿನ್ನೆ ರಾತ್ರಿ ಎರಡು ಹೆಣ ಬೀಳ್ತವೆ. ಆ ಘಟನೆಯನ್ನ ಕಣ್ಣಾರ ಕಂಡ ಸಂಜು ಅನ್ನೋ ಹುಡುಗ ನಮ್ಮ ಜೊತೆ ಇದ್ದಾನೆ. ಬನ್ನಿ, ಅವತ್ತು ಏನಾಯ್ತು ಅಂತ ಕೇಳ್ತೀನಿ. ಸಂಜು, ರಾತ್ರಿ ನೀನಿದ್ದ ಅವ್ರ ಜೊತೆ ಏನಾಯ್ತಪ್ಪ?
ಮ್ಯಾಮ್, ಅವ್ರ ಜೊತೆ ಇದ್ದೆ. ಟೌನಲ್ಲಿ ಗಿರೀಶ್ ಸಿಕ್ತ. ಗಿರೀಶ್ ಸಿಕ್ತಾಗ ಗಿರೀಶು ಜೋಸೆಫ್ ಹತ್ರ ವೆಲ್ಡಿಂಗ್ ಮಿಷಿನ್ ಅಡ ಇಟ್ಟಿದ್ದ. ಅಡ ಇಟ್ಟಿದ್ದಕ್ಕೆ ಅವ್ರಿಗೆ ಅಮೌಂಟ್ ಇತ್ತಿಲ್ಲ. ಸುಮಾರು ಸುಮಾರು ಟೈಮ್ ಆಗಿತ್ತು ಮ್ಯಾಮ್ ಅಡ ಇಟ್ಟು. ಅವ್ನು ಒಂದು ತಿಂಗಳು ಅಂತ ಹೇಳ್ಬಿಟ್ಟು ಅಡ ಇಟ್ಟಿದ್ದು. ಸುಮಾರು ಟೈಮ್ ಆಗಿತ್ತು ಅಂದ್ಬಿಟ್ಟು ನೆನ್ನೆ ನೈಟು ಅಮೌಂಟ್ ಕೇಳಿದ್ರು ಜೋಸೆಫರು ಗಿರೀಶ್ನ.
ಅವನು ಇಲ್ಲ ಮಮ್ಮ ಅಮೌಂಟ್ ಇದೆ.
ಎಷ್ಟು ಅಮೌಂಟ್ ಕೇಳಿದ್ದು?
3,000 ಕೊಡಬೇಕಂತೆ ಮ್ಯಾಮ್.
3,000 ರೂಪಾಯಿ ಗಿರೀಶ್ ಅವರು ಕೊಡಬೇಕು, ಜೋಸೆಫ್ ಅವರು ಕೊಡಬೇಕು.
3,000 ಗಿರೀಶ್ ಅವರು ಜೋಸೆಫ್ ಅವ್ರಿಗೆ ಕೊಡಬೇಕು. ಅದಕ್ಕೆ ಜೋಸೆಫ್ ಅವ್ರು ಕೇಳಿದ್ರು.
ಹ್ಞೂ
ಅದಕ್ಕೆ ಇಲ್ಲ ಮಮ್ಮ ಅಮೌಂಟ್ ಯಾವುದಿಲ್ಲ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಚೆನ್ನಾಗಿ ಮಾತಾಡ್ದೆ ಮ್ಯಾಮ್.
ಹ್ಞೂ ಹ್ಞೂ
ಚೆನ್ನಾಗಿ ಮಾತಾಡಿ ನಮಗೆ ಮೊಬೈಲ್ ರೆಡಿ ಮಾಡ್ಸೋಕ್ಕಿತ್ತು. ನಾವು ಅಲ್ಲಿಂದ ಹೊರಟುಬಿಟ್ಟು ನಾವು ಅಲ್ಲಿ ನಿಲ್ಲಲಿಲ್ಲ.
ಹ್ಞೂ
ಅಲ್ಲಿಂದ ಗಿರೀಶು ಬಾರಲ್ಲಿದ್ದ, ಬಾರಲ್ಲಿಂದ ಎಣ್ಣೆ ಎಲ್ಲ ಹಾಕೊಂಡ್ಬಂದು ಇಲ್ಲಿ ಬಂದು ನಿಂತಿದ್ದ ಮ್ಯಾಮ್.
ಹ್ಞೂ ಬಂದು ಇಲ್ಲಿ ನಿಂತ್ಕೊಂಡಿದ್ರಾ?
ಮೋಹನ್ ಮತ್ತು ಗಿರೀಶ್ ಎಂಬವರು ಅಲ್ಲಿ ಇಬ್ಬರು ನಿಂತಿದ್ರಲ್ಲಿ, ಇಬ್ಬರು ನಿಂತ್ಕೊಂಡು ಮಾತಾಡ್ತೀರ.
ಹ್ಞೂ
ಅಸಲು ನಾವು ಟೌನಿಂದ ಬಂದು, ನಾನು ಮತ್ತು ವಸಂತು ಜೋಸೆಫ್ ಅವ್ರು 3 ಜನ ಆಟೋದಲ್ಲಿ ಒಟ್ಟಿಗೆ ಬಂದು, ಜೋಸೆಫ್ ಅವರು ಮೋಹನನ್ನು ಮಾತಾಡ್ಸೋಣ ಅಂದ್ಬಿಟ್ಟು ಗಾಡಿ ನಿಲ್ಲಿಸಿದ್ದು.
ಹ್ಞೂ ಹಾಂ ಹ್ಞೂ ಹ್ಞೂ
ಅಷ್ಟರಲ್ಲಿ ಮೋಹನ್ ಜೊತೆ ಮಾತಾಡುವಾಗ ಗಿರೀಶು ಮಧ್ಯದಲ್ಲಿ ಏನೇನೋ ಬ್ಯಾಡ್ ವರ್ಡಲ್ಲೆಲ್ಲ ಮಾತಾಡಿ, ಹ್ಞೂ ಮ್ಯಾಮ್ ಅಂಗಡಿ ಹತ್ರ ಅಲ್ಲಿ ಬ್ಯಾಡ್ ವರ್ಡಲ್ಲೆಲ್ಲ ಮಾತಾಡಿ ಮತ್ತು ಪ್ಯಾಂಟ್ ಬಿಚ್ಬಿಟ್ಟು ಜೋಸೆಫ್ ಅವರಿಗೆ ತೋರಿಸ್ದೆ ಮ್ಯಾಮ್.
ಎಲ್ಲಿ ಇಲ್ಲೇನೆ ಅಂಗಡಿ ಅಲ್ಲಿ? ಹಾಂ
ಒಂದು ಸಲ ತೋರಿಸಿದ್ರು, ಜೋಸೆಫ್ ಅವ್ರು ಸುಮ್ಮನಾದ್ರು ಮ್ಯಾಮ್.
ಹ್ಞೂ
ಮತ್ತೆ ಪುನಃ ಎರಡನೇ ಸಲ ಅದೇ ಮಾಡ್ದೆ ಮ್ಯಾಮ್. ಜೋಸೆಫ್ ಅವ್ರಿಗೆ ಸಿಟ್ಟು ಬಂತು ಮ್ಯಾಮ್, ಕಾಲದಲ್ಲಿ ಹೋದ್ರು ಮ್ಯಾಮ್.
ಹ್ಞೂ
ಕಾಲಲ್ಲಿ ಹೋದಿದ್ದಕ್ಕೆ ಒಂದು ಸ್ವಲ್ಪ ದೂರ ಹೋದ ಮ್ಯಾಮ್.
ಹ್ಞೂ ಹ್ಞೂ
ಆಗ ಸ್ವಲ್ಪ ದೂರ ಹೋದಾಗ ಗಿರೀಶ್ ಮತ್ತೆ ಪುನಃ ಅಲ್ಲಿಂದ ಓಡಿ ಮನೆಗೆ ಹೋದ ಮ್ಯಾಮ್. ನಾವು ಅಲ್ಲಿಂದ ಗಾಡಿ ಸ್ಟಾರ್ಟ್ ಮಾಡಿಕೊಂಡು ನಾವು ಮನೆಗೆ ಬಂದ ಮ್ಯಾಮ್.
ಮೂರು ಜನನೂ ಮನೆಗೆ ಬಂದ್ರಿ.
ನಾನು ಮತ್ತು ವಸಂತ ಜೋಸೆಫ್ ಅವ್ರು ಮನೆಗೆ ಬಂದ ಮ್ಯಾಮ್.
ಇದೇ ಅವ್ರ ಮನೆನಾ? ಜೋಸೆಫ್ ಅವ್ರ ಮನೆನಾ?
ಇದೇ ಅವ್ರ ಮನೆ, ಜೋಸೆಫ್ ಅವ್ರ ಮನೆ ಇದೆ.
ಹ್ಞೂ
ಅಲ್ಲಿಂದ ಬಂದಾಗ ಅವನು ಗಿರೀಶು ಗಾಡಿಯಿಂದ ಬಂದಿದ್ದಾನೆ ಮ್ಯಾಮ್, ಕೊಡ್ಲಿ ತಗೊಂಡು. ನಮಗೆ ಗೊತ್ತಾಗಿಲ್ಲ
ಇಲ್ಲೆಲ್ಲ ಇದಿದೆ, ಕರೆಂಟ್ ಕಂಬ ಇದೆ, ಲೈಟ್ ಇರಲಿಲ್ವಾ?
ಮ್ಯಾಮ್. ಕರೆಂಟ್ ಕಂಬ ಎಲ್ಲ ಲೈಟ್ ಆಫ್ ಮಾಡಿಬಿಟ್ಟಿದ್ದಾರೆ ಮ್ಯಾಮ್. ಕರೆಂಟ್ ಕಂಬ ಮ್ಯಾಮ್ ಯಾರು ಆಫ್ ಮಾಡಿದೆ ಅಂತ ಗೊತ್ತಿಲ್ಲ, ಬಟ್ ಲೈಟ್ ಎಲ್ಲ ಆಫ್ ಆಗಿತ್ತು ಮ್ಯಾಮ್.
ಅವರೇ ಬೇಕು ಅಂತ ಮಾಡಿರೋದಾ? ಗೊತ್ತಿಲ್ಲ, ಆಫ್ ಆಗಿತ್ತು. ಹಾಂ
ಇವರು ಮನೆ ಮುಂದೆ ಲೈಟು ಬೇರೆ ಹಾಕಿತ್ತಿಲ್ಲ ಮ್ಯಾಮ್.
ಹ್ಞೂ
ಬಂದು ಗಾಡಿ ನಿಲ್ಲಿಸಿ ಗಾಡಿ ಆಫ್ ಮಾಡಿ ಕೆಳಗೆ ಇಳಿತಿದ್ದಂಗೆ ಗಿರೀಶು ಹಿಂದ್ಗಡೆಯಿಂದ ಬಂದಿರೋ ನಮ್ಗೆ ಗೊತ್ತಾಗಿಲ್ಲ.
ಹ್ಞೂ
ಕೊಡ್ಲೆ ಉಸ್ಕೊಂಡು ಬಂದ್ಬಿಟ್ಟು ಅವ್ರ ಗಾಡಿಯಿಂದ ಇಳಿತಿದ್ದಂಗೆ ಜೋಸೆಫ್ ಅವ್ರಿಗೆ ಫಸ್ಟ್ ಹೊಡೆದ ಮ್ಯಾಮ್.
ಹ್ಞೂ
ಜೋಸೆಫ್ ಅವ್ರು ಬಿದ್ದೋದಂಗೆ ಇವ್ರು ಪುಟ್ಟ ಅವರು ವಸಂತ್ ಅವರು ಗಾಡಿಯಿಂದ ಕೆಳಗೆ ಇಳಿದ್ರು.
ಹ್ಞೂ ಹ್ಞೂ
ಅವರಿಗೂ ತೊಗೊಂಡು ಹೊಡೆದ ಮ್ಯಾಮ್. ಅವ್ರನ್ನ ಹೊಡೆದ್ರಲ್ಲ ಅಂದ್ಬಿಟ್ಟು ನಾನು ಇಲ್ಲಿ ಇಳಿದ್ರೆ ನನಗೆ ಹೊಡಿತಾನೆ ಅಂದ್ಬಿಟ್ಟು ನಾನು ಆಚೆ ಸೈಡ್ ಇಳಿದ್ಬಿಟ್ಟು ಓಡೋಗ್ಬಿಟ್ಟೆ ಮೇಡಮ್.
ಅದೇ ಆಟೋನಾ?
ಅದೇ ಆಟೋ ಮ್ಯಾಮ್ ಅವ್ರದ್ದು, ಜೋಸೆಫ್ ಅವ್ರದ್ದು ಆಟೋ ಇದು, ಪುಟ್ಟರಾಜ್ ಅವ್ರ ಈ ಒಂದು ವಸಂತದ ಆಟೋ ಮ್ಯಾಮ್ ಇದು, ಬೈಕು ವಸಂತನ ಬೈಕ್.
ಹಾಂ, ಬೈಕು ವಸಂತಂದು ಇದು. ಹಾಂ, ಈ
ಅವರಿಬ್ಬರೂ ಇಲ್ಲೇ ಹೊಡೆದು ಇಲ್ಲೇ ಬೀಳಿಸ್ತಾ ಮ್ಯಾಮ್.
ಹ್ಞೂ
ಆಗ ಅವ್ರದ್ದು ಜೋಸೆಫ್ ಅವ್ರದ್ದು ವೈಫ್ ಕೇಳಕ್ಕೆ ಬಂದರು ಮ್ಯಾಮ್.
ಹ್ಞೂ
ಯಾವನ್ನ ತಳ್ಳಿದ್ರು, ಜೋಸೆಫ್ ಅವ್ರ ವೈಫ್ ಅಲ್ಲಿ ತನಕ ತಳ್ಳಿದ್ರು. ಅವನಂತೂ ತಳ್ಳಿದಕ್ಕೂ ಅವ್ರನ್ನ ಬಂದು ಜೋಸೆಫ್ ಅವ್ರ ವೈಫ್ನೇ ತಳ್ಳಿ ಬೀಳಿಸ್ತಾ ಮ್ಯಾಮ್ ಅವಳು.
ಹ್ಞೂ ಹ್ಞೂ
ಅಷ್ಟಕ್ಕೆ ಅವನು ಈ ಥರ ಎಲ್ಲ ಬಂದು ನಿನ್ನೆ ನೈಟ್ ಬಂದ್ಬಿಟ್ಟು ಈ ಥರ ಎಲ್ಲ ಮಾಡ್ಬಿಟ್ಟು ಹೋಗಿದ್ದು ಮ್ಯಾಮ್.
ವ್ಯವಹಾರ ಇದ್ದಿದ್ದು ಗಿರೀಶ್ ಮತ್ತು ಜೋಸೆಫ್ ಅವ್ರಿಗೆ.
ಗಿರೀಶು ಮತ್ತು ಜೋಸೆಫಿಗೆ.
ಈ ವಸಂತ್ ಅವ್ರ ಮಧ್ಯದಲ್ಲೇನು?
ವಸಂತ್ ಅವ್ರಿಗೆ ಏನೂ ಇಲ್ಲ ಮ್ಯಾಮ್.
ಹ್ಞೂ
ವಸಂತ್ ಅವ್ರಿಗೆ ಏನಕ್ಕೆ ಹೊಡೆದ ಅಂತಲೂ ಗೊತ್ತಿಲ್ಲ ಮ್ಯಾಮ್.
ಏನೂ ತಪ್ಪು ಮಾಡಿಲ್ಲ ಪಾಪ. ಈಗ ವಸಂತ್ ಅವ್ರಿಗೆ ಮದುವೆ ಆಗಿದೆಯಾ, ಮಕ್ಕಳಿದೆ?
ವಸಂತ್ ಅವ್ರಿಗೆ ಮದುವೆ ಆಗಿದೆ ಮ್ಯಾಮ್, ಒಂದು ಮಗು ಇದೆ ಅಂತೆ.
ಹ್ಞೂ ಜೋಸೆಫ್ ಅವ್ರಿಗೆ
ಜೋಸೆಫ್ ಅವ್ರಿಗೆ ಮದುವೆ ಆಗಿದೆ, ಮಕ್ಕಳಿಲ್ಲ ಮ್ಯಾಮ್.
ಮಕ್ಕಳಿಲ್ಲ. ನೀವು ಅವ್ರ ಜೊತೆನೇ ಇರೋದಾ?
ನಾವು ಅವ್ರ ಜೊತೆನೇ ಕೆಲಸ ಮಾಡೋದು ಮ್ಯಾಮ್.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಾ ಜೊತೆಲಿ?
ನಾವು ಈಗ ಸ್ವಲ್ಪ ದಿನದಿಂದ ಕೆಲಸಕ್ಕೆ ಹೋಗ್ತೇವೆ ಮ್ಯಾಮ್, ರೀಸೆಂಟಾಗಿ ಹೋಗ್ತಿರೋದು.
ಗಿರೀಶ್ ಅನ್ನೋರು ಜೋಸೆಫ್ ಅವ್ರ ಜೊತೆ ಕೆಲಸ ಮಾಡ್ತಿದ್ರಾ?
ಕೆಲಸ ಮಾಡ್ತೀರ ಮ್ಯಾಮ್. ಅವನು ಸುಮಾರು ದಿನ ಒಂದು 2-3 ವರ್ಷ ಕೆಲಸ ಮಾಡಿದ್ದಾನೆ ಮ್ಯಾಮ್.
ಹ್ಞೂ
ಈಗ ಒಂದು 15 ದಿನದಿಂದ ಜಗಳ ಆಡ್ಕೊಂಡು ಕೆಲಸಕ್ಕೆ ಹೋಗಿಲ್ಲ ಮ್ಯಾಮ್.
ಹ್ಞೂ
ಅವನಿಗೆ ಮಾತೆಲ್ಲ ಬಿಟ್ಬಿಟ್ಟಿದ್ರು.
ಹ್ಞೂ ಹ್ಞೂ
ನಿನ್ನೆ ಅಮೌಂಟ್ ಕೇಳಿದ ಅಷ್ಟೇ ಮ್ಯಾಮ್. ಅಷ್ಟೇ ಕೇಳಿ ಎಲ್ಲ ಬಂದ್ಬಿಟ್ಟು ಈ ಥರ ಜಗಳ ಮಾಡ್ಬಿಟ್ಟು ಈ ಥರ ಮಾಡ್ಬಿಟ್ಟು ಹೋಗಿದ್ದಾನೆ ಮ್ಯಾಮ್. ಅವನು ಕಣ್ಣಾರೆ ನೋಡಿದ್ದೀನಿ.
ನೀವು ಕಣ್ಣಾರ ನೋಡಿದೆ ನೀನು?
ಮತ್ತು ಈಗ ಒಂದು ವಾರದಿಂದ ನನ್ನ ತಂಗಿಗೂ ಸಮೇತ ಗ್ಲಾಸ್ ತೊಗೊಂಡು ಚುಚ್ಚಾಕೆ ಹೋಗಿದ್ದ ಮ್ಯಾಮ್.
ಹ್ಞೂ
ಅವನು ಸಮುದಾಯ ಭವನ ಇದೆ, ಸಮುದಾಯ ಭವನ ಗ್ಲಾಸ್ ಎಲ್ಲ ಹೊಡೆದಾಕ್ಬಿಟ್ಟು ಚುಚ್ಚಾಕೆಲ್ಲ ಹೋಗಿದ್ದ.
ಹ್ಞೂ
ಇವನು ಮತ್ತೆ ಪುನಃ ಇಲ್ಲಿ ಒಂದು ಅವ್ರ ಮನೆಯವರಿಗೆ ಫಸ್ಟ್ ಒಂದು ಸಲ ಕತ್ತಿ ತೊಗೊಂಡು ಹೋಗಿದ್ದೆ ಮ್ಯಾಮ್. ಅವರು ಕಂಪ್ಲೇಂಟ್ ಕೊಟ್ಟರು ಮ್ಯಾಮ್.
ಹ್ಞೂ
ಆದರೂ ಅವ್ನು ಎದುರ್ಕೋತಿಲ್ಲ ಮ್ಯಾಮ್. ಎಲ್ಲರಿಗೂ ಕತ್ತಿ ತೊಗೊಂಡು ಎದುರಿಸ್ತಾ ಇದ್ದಾನೆ. ಮನೇಲಿ ಸುಮಾರು ಕತ್ತಿ ಎಲ್ಲ ಇಟ್ಕೊಂಡಿದ್ದಾನೆ.
ಹ್ಞೂ
ಎಲ್ಲ ಕತ್ತಿ ತೊಗೊಂಡ್ಬಿಟ್ಟು ಎಲ್ಲರಿಗೂ ಎದುರಿಸ್ತಾ ಇರ್ತಾನೆ ಮ್ಯಾಮ್.
ಯಾರಿಗೂ ಹೆದರ್ಕೊಳ್ಳಲ್ಲ. ಕಂಪ್ಲೇಂಟ್ ಮಾಡಲಿಲ್ವಾ ನೀವು?
ಯಾರು ಕಂಪ್ಲೇಂಟ್ ಮಾಡೋದಿಲ್ಲ ಮ್ಯಾಮ್.
ನೀವು ಕಂಪ್ಲೇಂಟ್ ಮಾಡಲಿಲ್ವಾ?
ಮ್ಯಾಮ್ ನಾವು ಕಂಪ್ಲೇಂಟ್ ಮಾಡೋಕ್ಕಂದ್ರೆ ನಾವು ಫುಲ್ ಕುಡಿದ್ಬಿಟ್ಟಿದ್ದೆ ಮ್ಯಾಮ್ ಅವನು ಅವತ್ತು.
ಹ್ಞೂ
ಅದಕ್ಕೆ ನಮ್ಮಮ್ಮ ಕುಡಿದ್ಬಿಟ್ಟೆ ಮಾಡ್ತಾನೆ ಬಿಡು ಅಂದ್ಬಿಟ್ಟು ಕೇರ್ಲೆಸ್ ಆಗ್ಬಿಟ್ರು ಮ್ಯಾಮ್.
ನೀವು ಕುಡಿದ್ಬಿಟ್ಟು ಏನೋ ಗಲಾಟೆ ಆಗುತ್ತೆ, ಆಮೇಲೆ ಅವರವರೇ ಸರಿ ಆಗ್ತಾರೆ ಅಂತ ಕೇರ್ಲೆಸ್ ಮಾಡ್ಕೊಂಡು
ಹಾಂ ಮ್ಯಾಮ್, ಹಾಂ ಮ್ಯಾಮ್, ಸರಿ ಆಗ್ತಾರೆ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ರು, ಕೇರ್ಲೆಸ್ ಮಾಡಿಬಿಟ್ರು ಮ್ಯಾಮ್.
ಅದರ ಪರಿಣಾಮ ನೋಡಿ ಈ ಥರ ಒಂದು ಘಟನೆ ಆಗಿದೆ. ಕೇವಲ 3,000 ರೂಪಾಯಿಗೆ ಇಲ್ಲಿ 2 ಹೆಣ ಬಿದ್ದಿದೆ ಅಂತ ನೋಡಿ. ಈ ಮನೆಗಳನ್ನ ನೋಡಿದ್ರೆ ನಿಮ್ಗೆ ಅನ್ಸುತ್ತೆ ಯಾವ ಥರ ಇದ್ರೆ ಅಂದರೆ ಅವತ್ತಿನ ಕೂಲಿ ಮಾಡಿ ಅವತ್ತು ತಿನ್ನಬೇಕಾದಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಇರೋದು. ಆದರೆ ಅದೇ ಒಂದು ಬಡತನದಲ್ಲಿ ಇದ್ದಂಥವ್ರು ಈಗ ಅವ್ರ ಮನೆಯವ್ರನ್ನ ಕಳ್ಕೊಂಡು ದಿಕ್ಕು ಏನು? ಈಗ ಏನೇ ತಪ್ಪಾದ್ರೂ ಕೋರ್ಟ್ ಇದೆ, ನ್ಯಾಯಾಲಯ ಇದೆ, ಕಾನೂನು ಇದೆ, ಕಂಪ್ಲೇಂಟ್ ಕೊಡ್ಬೋದು, ಸರಿ ಮಾಡ್ಕೋಬೋದು. ಆದರೆ ಏಕದಮ್ಮು ಕೊಲೆನೇ ಮಾಡಿ ಈ ಥರ ಒಂದು ಆಗ್ಬಿಟ್ರೆ ಅವ್ರ ಮನೆಯವರು ಏನು ಮಾಡಬೇಕು?
ಇವರು ಜೋಸೆಫರ ಹೆಂಡತಿ ಗಂಗೆ. ಮದುವೆಯಾಗಿ ಹಲವು ವರ್ಷಗಳೇ ಕಳೆದಿದ್ರು ಇವ್ರಿಗೆ ಮಕ್ಕಳಿರಲಿಲ್ಲ. ಮಕ್ಕಳಿಲ್ಲದೆ ಹೋದ್ರೆ ಏನಂತೆ, ನಿನಗೆ ನಾನು ಮಗುವಾದರೆ ನನಗೆ ನೀನು ಮಗು ಅಂತ ಚೆನ್ನಾಗೇ ಇದ್ರು ಗಂಡ ಹೆಂಡತಿ. ಈ ಗಂಗೆ ಹೊರಗಡೆ ಎಲ್ಲಾದರೂ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತಂದರೆ ಜೋಸೆಫು, ಬೇಡಮ್ಮ, ಎಷ್ಟು ಜನನ ಸಾಕಬೇಕು, ನನಗೆ ನೀನೊಬ್ಬಳನ್ನ ಸಾಕೋಕ್ಕಾಗೋದಿಲ್ವಾ, ನೀನು ದುಡಿದು ನನ್ನನ್ನು ಸಾಕಬೇಕಾಗಿಲ್ಲ, ನೀನು ಮನೇಲೇ ಇರು, ನಾನು ನಿನ್ನ ಸಾಕ್ತೀನಿ ಅಂತ ಹೇಳ್ತಿದ್ರು. ಅಷ್ಟು ಚೆನ್ನಾಗಿ ಇದ್ದ ಗಂಡ ಹೆಂಡತಿ, ಆದರೆ ಇನ್ನು ಮುಂದೆ ನನಗೆ ಯಾರ ದಿಕ್ಕು ಅಂತ ಈ ತಾಯಿ ರೋದನೆ ಪಡ್ತಾ ಇದ್ದಾರೆ. ಕಿತ್ತು ತಿನ್ನೋ ಬಡತನ ಇದ್ರೂ ಇವ್ರ ಪ್ರೀತಿಗೇನು ಕಮ್ಮಿ ಆಗಿರಲಿಲ್ಲ. ಅವತ್ತು ಕೂಲಿ ಮಾಡಿ ಅವತ್ತು ತಿಂದ್ರು ಸುಖ ಸಂಸಾರದಲ್ಲೇ ಸಾಕ್ತಾ ಇತ್ತು ಇವರ ಜೀವನ. ಇಷ್ಟು ಚೆನ್ನಾಗಿ ನೋಡ್ಕೋತಿದ್ದ ತನ್ನ ಗಂಡ ತನ್ನ ಕಣ್ಣೆದುರಿಗೆ ದಾರುಣ ಹತ್ಯೆಯಾದ್ರೆ ಯಾ ಹೆಂಡತಿ ತಾನೇ ಸಹಿಸ್ಕೋತೇಳೆ ಹೇಳಿ. ಜೋಸೆಫು ವೆಲ್ಡಿಂಗ್ ಕೆಲಸ ಮಾಡಿಸ್ತಿದ್ರು. ತನ್ನ ಜೊತೆಗೆ ಇನ್ನಿಬ್ಬರನ್ನ ಸೇರಿಸ್ಕೊಂಡಿದ್ರು. ತನ್ನ ಅಣ್ಣನ ಮಗ ವಸಂತ್ ಕೂಡ ಅವ್ರ ಜೊತೆಗಿದ್ರು. ಜೊತೆಗೆ ಸಂಜು ಅನ್ನೋ ಹುಡುಗ ಕೂಡ ಇದ್ದ. ಅವ್ರ ಮೂರು ಜನನು ಒಟ್ಟಿಗೆ ಕೆಲಸ ಮಾಡ್ತಿದ್ರು. 15 ದಿನಗಳ ಹಿಂದೆ ಅಷ್ಟೇ ಗಿರೀಶು ಕೆಲಸ ಮಾಡಿಬಿಟ್ಟಿದ್ದ. ಈ ಗಿರೀಶ್ ಅನ್ನೋನೇ ಜೋಸೆಫ್ ಮತ್ತೆ ವಸಂತ್ ಅನ್ನೋರ ಪ್ರಾಣ ತೆಗ್ದಿರೋದು. ಪಾಪ ಈ ಪ್ರಕರಣದಲ್ಲಿ ವಸಂತ್ ಅವ್ರದ್ದು ಯಾವ ತಪ್ಪು ಕೂಡ ಇಲ್ಲ. ಅವರು ಸಾಲ ಕೊಟ್ಟವರು ಅಲ್ಲ, ಸಾಲ ಪಡ್ಕೊಂಡವರು ಅಲ್ಲ, ಆದರೆ ಸಾವಿನ ಮನೆ ಸೇರವ್ರೆ. ವಸಂತ್ ಅನ್ನೋರ್ಗೆ 4-5 ವರ್ಷದ ಹಿಂದಷ್ಟೇ ಮದುವೆ ಆಗಿದೆ. ಮುದ್ದಾದ ಮಗು ಕೂಡ ಇದೆ. ಆದರೆ ಆ ಮಗುವಿನ ಯಾರನ್ನ ಅಪ್ಪ ಅನ್ಬೇಕು ಹೇಳಿ? ಆ ಬಡ ಕುಟುಂಬ ವಸಂತ್ ಅವ್ರನ್ನೇ ಅವಲಂಬಿಸಿತ್ತು. ಆದರೆ ಇನ್ನು ಆ ಕುಟುಂಬದ ಗತಿ ಏನು, ಆ ಮುದ್ದಾದ ಮಗುವಿನ ಗತಿಯೇನು? ಯಾವನು ಯೋಚಿಸ್ತಾ ಗಿರೀಶ ಏಕಾಏಕಿ ಹೋಗಿ ಅವರಿಬ್ಬರ ಮೇಲೆ ದಾಳಿ ಮಾಡಿ ದಾರುಣವಾಗಿ ಹತ್ಯೆ ಮಾಡಿದ್ದಾನೆ.
ಇದು ಜೋಸೆಫ್ ಅವ್ರ ಮನೆ. ನೋಡಿ ಅವ್ರ ಮನೆ ಯಾವ ಸ್ಥಿತಿಲಿದೆ ಅಂತ. ಈ ಆಟೋ ನೀವು ನೋಡ್ತಾ ಇದ್ದೀರಾ, ಇದೇ ಆಟೋದಲ್ಲಿ 3 ಜನನೂ ಬರ್ತಾರೆ. ಸಂಜು, ವಸಂತ್ ಮತ್ತೆ ಜೋಸೆಫ್ 3 ಜನನೂ ಇದೇ ಆಟೋದಲ್ಲಿ ಬರ್ತಾರೆ. ಇದೇ ಆಟೋದಲ್ಲಿ ಬಂದು ಇಲ್ಲಿ ಇಳಿವಾಗ ಇಲ್ಲಿ ಒಂದು ಕೆಂಪು ಕಲರ್ ಬೈಕ್ ನಿಂತಿದೆ, ಅದ್ರ ಕೆಳಗಡೆ ಫುಲ್ ಬ್ಲಡ್ ಇದೆ, ನಿಮಗೆ ತೋರ್ಸೋಕ್ಕಾಗಲ್ಲ. ಆ ಥರ ಒಂದು ಏನೋ ಒಂದು ಕುರಿನ ಬಲಿ ಕೊಡ್ತಾರಲ್ಲ ದೇವಸ್ಥಾನದ ಮುಂದೆ, ಆ ಥರ ಒಂದು ರಕ್ತ ಕೋಡಿಯಾಗಿ ಹರಿದಿದೆ. ಫಾಲೋ ಮಾಡ್ಕೊ ಬಂದಂತಹ ಗಿರೀಶು ಅವರಿಬ್ಬರನ್ನು ಕೂಡ ಕೊಚ್ಚಿ ಕೊಲೆ ಮಾಡ್ತಾನೆ.
ಈ ಜೋಸೆಫ್ ಅವರು ಅಲ್ಲೇ ಸ್ಪಾಟಲ್ಲಿ ಡೆತ್ ಆಗ್ತಾರೆ. ಇನ್ನು ವಸಂತ್ ಅವ್ರಿಗೆ ತಲೆಯಲ್ಲಿ ಇದು ಕೊಡ್ಲಿ ಹೊಕ್ಕುತ್ತೆ, ಅವರ ರಕ್ತಸ್ರಾವ ಆಗಿ ಅಲ್ಲೇ ಬಿದ್ದು ಹೋಗ್ತಾರೆ. ಒಂದು ಸಣ್ಣ ವಿಚಾರಕ್ಕೆ ಜಗಳ ಮಾಡಿಕೊಂಡು ಈ ರೀತಿ ಒಂದು ದೊಡ್ಡ ಪ್ರಕರಣ ಆಗಿದೆ. ಅದೇನೇ ಆಗಲಿ, ಕೊಲೆ, ಸುಲಿಗೆ, ದರೋಡೆ, ಈ ಥರ ಅತ್ಯಾಚಾರ, ಈ ಥರ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಾನೇ ಇದ್ದಾವೆ. ಕಾನೂನು ವ್ಯವಸ್ಥೆ ಯಾವ ಮಟ್ಟಕ್ಕೆ ಹೋಗಿ ತಲುಪಿದೆಯೋ ಗೊತ್ತಿಲ್ಲ. ಶಿಕ್ಷೆ ಏನೋ ಆಗ್ಬಹುದು, ಆದರೆ ಹೋದ ಪ್ರಾಣ ಮತ್ತೆ ಬರೋದಿಲ್ಲ.
ಇಷ್ಟೆಲ್ಲ ಆದಮೇಲೆ kushalanagara ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗುತ್ತೆ. ಕಾರ್ಯಪ್ರವೃತ್ತರಾದ ಪೊಲೀಸವರು ಆರೋಪಿನ ಹಿಡಿಯೋದ್ರಲ್ಲಿ ಯಶಸ್ವಿ ಆಗ್ತಾರೆ, ಅವನ್ನ ಅರೆಸ್ಟ್ ಕೂಡ ಮಾಡ್ತಾರೆ. ಏನೇ ಆಗಲಿ, ಇಂಥ ಎರಡು ಕೊಲೆನ ಮಾಡಿದ ಆರೋಪಿ ಗಿರೀಶ್ಗೆ ಸರಿಯಾದ ಕಠಿಣ ಶಿಕ್ಷೆನೇ ಆಗಬೇಕು. ಅನ್ನೊಂದ ಜೀವಗಳಿಗೆ ನ್ಯಾಯ ಸಿಗುವಂತಾಗಲಿ.
ಇದಿಷ್ಟು ಈ ಪ್ರಕರಣ. ಇಂಥ ಪ್ರಕರಣಗಳು ಆದಷ್ಟು ನಿಲ್ಲಿ, ಕಾನೂನು ವ್ಯವಸ್ಥೆ ಇನ್ನು ಸ್ವಲ್ಪ ಬಿಗಿಯಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.